ಏನಂತ ಬಂದಿದೆ, ತಮ್ಮ ನಿಲುವೇನಾಗಬೇಕು?
ಎಲ್ಲರ ಸಲಹೆ ಏನು ಬಂದಿದೆ ಅಂತಕ್ಕಂಥದ್ದು ಭಾಳ ಮಹತ್ವದ ಸಲಹೆಯನ್ನು ಎಲ್ಲ ಮಠಾಧಿಪತಿಗಳು ತೀರ್ಮಾನವನ್ನು ಮಾಡಿದ್ದಾರೆ. ಆದರೆ ಮಠಾಧಿಪತಿಗಳು ತೆಗೆದುಕೊಂಡಿರ್ತಕ್ಕಂತಹ ತೀರ್ಮಾನವನ್ನು ಇವತ್ತಿನ ದಿವಸ ಘೋಷಣೆ ಮಾಡೋದು ಬೇಡ. ನಾವು ಮಠಾಧಿಪತಿಗಳು ಬಹಳ ಜವಾಬ್ದಾರಿ ಸ್ಥಾನದಲ್ಲಿರೋದ್ರಿಂದ ಯಾವುದೇ ದುಡುಕಿನ ನಿರ್ಧಾರಗಳು ಬೇಡ. ಆದರೆ ಒಂದು ಸತ್ಯ ಏನು ಅಂತಂದ್ರೆ, ಒಂದು ಅವಕಾಶವನ್ನು ಅವರಿಗೆ ನಾವು ಕೊಡೋಣ. ಏನು ಅವಕಾಶ? ಈ ಕ್ಷೇತ್ರದ ಬದಲಾವಣೆಯ ಅವಕಾಶವನ್ನು ಕೊಡೋಣ. ಆ ಬದಲಾವಣೆಯನ್ನು ಅವರು ಮಾಡಿದಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಯಾರನ್ನು ಮಾಡ್ತಾರೆ ಎಲ್ಲದನ್ನೂ ಕಾದು ನೋಡೋಣ. ಏಕಕಾಲಕ್ಕೆ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳೋದು ಬೇಡ. ಆ ಒಂದು ಬದಲಾವಣೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ನಾನು ಹೇಳ್ತಾ ಇರೋದು, 31ನೇ ತಾರೀಕಿನೊಳಗೆ ಇವರನ್ನು ಬದಲಾವಣೆ ಮಾಡದೇ ಇದ್ದಲ್ಲಿ 2ನೇ ತಾರೀಕಿಗೆ ನಾವು ನಿಮಗೆ ಏನಕ್ಕೆ ಬೇಕಾಗೈತಲ್ಲ, ಅಲ್ಲ ನಂದು ಅಲ್ಲ.
ಅಲ್ಲ, ಅದನ್ನ ಆಯ್ತು ಹೇಳಿದ್ರಿ, ಅದನ್ನ ಬದಲಾವಣೆ ಮಾಡಿ ನಿಮಗೆ ಕೊಡ್ಬೇಕಾ ಬಿಜೆಪಿ ಟಿಕೆಟು?
ಈಗ ನೋಡ್ರಿ,
ಅದನ್ನು ಸ್ಪಷ್ಟವಾಗಿ ಹೇಳ್ಬಿಡಿ.
ಎಲ್ಲರೂ ಏನು ಅಲ್ಲಲ್ಲ ಅಂದ್ರೆ ಅವರ ತೀರ್ಮಾನ ತೆಗೆದುಕೊಂಡ್ರ ಈಗ ಅವ್ರಿಗೊಂದು ಅವಕಾಶವನ್ನು ಕೊಡೋನು.
ಇಷ್ಟು ಹೇಳಿರಿ, ಅದನ್ನೊಂದು ಯಾಕೆ ಬಿಡಾಕತ್ತೀರಿ ನೀವು?
ನಾವು ಏಕಕಾಲಕ್ಕೆ ಅವ್ರಿಗೆ ತೊಂದರೆ ಕೊಡೋದು ಬೇಡ. 4 ದಿವಸ ಅವಕಾಶ ಕೊಡೋನು. 4 ದಿವಸ ಅವಕಾಶ ಕೊಟ್ಟ ನಂತರದಲ್ಲಿ 2ನೇ ತಾರೀಕಿಗೆ ನಮ್ಮ ತೀರ್ಮಾನವನ್ನು ಘೋಷಣೆ ಮಾಡೋನು. 2ನೇ ತಾರೀಕಿನ ಘೋಷಣೆ ಬಹಳ ಪರಿಣಾಮಕಾರಿಯಾಗಿ ಅವರೆಲ್ಲರೂ ತೆಗೆದುಕೊಂಡಿದ್ದಾರೆ. ಒಂದು ಗಟ್ಟಿ ನಿರ್ಧಾರವನ್ನು ನಮ್ಮ ಸ್ವಾಮೀಜಿಯವರು ಏನು ತೆಗೆದುಕೊಂಡಾರಂದ್ರೆ, ಅಲ್ಲಿ ತನಕ ಯಾವುದೇ ಕ್ಯಾಂಡಿಡೇಟಿನ ಬಗ್ಗೆ ವಿಚಾರವನ್ನು ಬಹಿರಂಗಪಡಿಸೋದು ಬೇಡ ಅನ್ನುವಂತಹ ಒಂದು ಮಾತನ್ನು.
ಅಲ್ಲಲ್ಲ, ನಾವು ಯಾವುದೇ ಕ್ಯಾಂಡಿಡೇಟ್ ಮಾತಾಡತ್ತಿಲ್ಲ, ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಯಾಕೆ ಒಂದು ನಿಮಿಷ, ಒಂದು
ನಿಮಗೆ ಟಿಕೆಟ್ ಕೊಡ್ಬೇಕಾ ಅವ್ರನ್ನ ತಪ್ಪಿಸಿ ಅದನ್ನ ಹೇಳ್ರಿ ಸ್ಪಷ್ಟವಾಗಿ ಅಂತ.
ಅಲ್ಲಲ್ಲ ಮೊದಲನೇ ಅಲ್ಲ, ನಮ್ಮೆಲ್ಲರ ಮೊದಲನೇ ಬೇಡಿಕೆ ಏನಂತಂದ್ರೆ ಅವರನ್ನು ಈ ಕ್ಷೇತ್ರದಿಂದ ಬದಲಾವಣೆ ಮಾಡಬೇಕು ಅನ್ನುವಂಥದ್ದು ಮೊದಲನೇ ಬೇಡಿಕೆ.
ಕೊಟ್ರೆ ತಗೊಳ್ತೀರಾ ಅದನ್ನ ಹೇಳ್ರಿ.
ಇದು ಕ್ಷೇತ್ರ ಬದಲಾವಣೆ ಆದಾಗ ಮುಂದಲ್ಲ, ಅದು ಕುರ್ಚೆ ಖಾಲಿ ಇದ್ರೆ ಯಾರು ಕುಂದ್ರದು ಅನ್ನೋ ಪ್ರಶ್ನೆ. ಕುರ್ಚೆನೇ ಖಾಲಿ ಇಲ್ಲ ಅಲ್ಲಿ.
ಈಗ ಕುರ್ಚಿ ಖಾಲಿ ಮಾಡ್ರಿ ಅಂತ ಮನವಿ ಕೊಡಾಕತ್ತೀರಿ ನೀವು, ಅಲ್ಲಿ ಯಾರನ್ನ
ಎಸ್ ಮಾಡಿದೆವು.
ಅಲ್ಲ, ಈಗ ಮನವಿ ಯಾರ್ಯಾರು ಕೊಡ್ತೀರಿ?
ಕೊಡ್ಬೇಕಂತ ಸಜೆಷನ್ ಯಾಕೆ ಕೊಡ್ತಾ ಇಲ್ಲ?
ಮನವಿ ಯಾರ್ಯಾರು ಕೊಡ್ತೀರಿ? ಹೈಕಮಾಂಡ್ಗೆ ಏನಾದ್ರು ಮನವಿ ಕೊಡ್ತೀರಿ?
ಅಲ್ಲ, ನೀವು ತೀರ್ಮಾನ ಮಾಡ್ರಿ ಒಳಗ, ಅದನ್ನ ಹೇಳ್ಬಿಡ್ರಿ.
ಮಾಧ್ಯಮದ ನೋಡ್ರಿ, ಒಂದೇ ನಿಮಿಷ.
ಇಲ್ಲಿ ಮತ್ತೆ 4 ದಿನ ಯಾಕೆ ಕಾಯಿಸ್ತೀರಿ?
ಈ ಮಾಧ್ಯಮದ ಮೂಲಕ ಆ ಪಕ್ಷದ ಹೈಕಮಾಂಡಿಗೆ ಎಲ್ಲ ಮಠಾಧಿಪತಿಗಳ ಪರವಾಗಿ ಅನ್ನೋದಕ್ಕಿಂತ ವೀರಶೈವ ಲಿಂಗಾಯತ ಸಮಾಜ ಮತ್ತು ಇತರೆ ನೊಂದಿರ್ತಕ್ಕಂಥ ಎಲ್ಲ ಸಮಾಜ, ದಲಿತರು ನೊಂದಿದ್ದಾರೆ, ಕುರುಬರು ನೊಂದಿದ್ದಾರೆ, ಬೇರೆ ಬೇರೆ ಸಮಾಜದವರು ಕೂಡ ನೊಂದು ನನ್ನ ಮುಂದೆ ಹೇಳಿಕೊಂಡಿದ್ದಾರೆ. ಎಲ್ಲ ಸಮಾಜದವರಿಗೆ ನೋವನ್ನು ಕೊಟ್ಟು ಏಕಸ್ವಾಮಿತ್ವವನ್ನು, ಅಂದ್ರೆ ಈ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ರಾಜ್ಯಸತ್ತಾತ್ಮಕ ವ್ಯವಸ್ಥೆಯನ್ನು ತಂದು ಒಡ್ಡಿರ್ತಕ್ಕಂತಹ ಈ ವ್ಯಕ್ತಿಯ ಬದಲಾವಣೆ ಆಗಬೇಕಂತಕ್ಕಂಥದ್ದು ಅವರ ತೀರ್ಮಾನ ಆಗಿದೆ.
ಇಷ್ಟ ಯಾಕೆ ಅಲ್ಲಲ್ಲ, ಅವ್ರಿಗೆ ಟಿಕೆಟ್ ಅಲ್ಲ, ಸ್ವಲ್ಪ
ಒಂದ್ ವೇಳೆ ಅವರನ್ನ ಬದಲಾಯಿಸಿದ್ರೆ ನೀವು ನೇರವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಕೊಡ್ತೀರಾ ಹೇಗೆ?
ಎಲ್ಲ ಸಮಾಜಗಳಿಗೆ.
ಅದು 2ನೇ ತಾರೀಕಿನ ತನಕ ತಾವು
ಕ್ಯಾಂಡಿಡೇಟ್ ಹಾಕಣ ಅನ್ನತ್ತಾರ ಅವರು,
ಸರ್, ಈಗ ಬದಲಾಯಿಸಬೇಕು ಅಂತ ನೀವು ಒಂದು ಸ್ವಾಮೀಜಿ
ಕಾಯಲೇಬೇಕು. 2ನೇ ತಾರೀಕು ನೋಡ್ರಿ,
ಕ್ಯಾಂಡಿಡೇಟಿಗೆ ಬೆಂಬಲ ಅಂತ.
ಅವರೇ, ಒಂದು ಪ್ರಶ್ನೆ ಸವಾಲಿದೆ.
ನೀವು ಭಾಳ ಸಾರಿ ನೀವು ಎಷ್ಟೇ ಪ್ರಶ್ನೆ ಕೇಳಿದ್ರು ನಂದು ಒಂದೇ ಉತ್ತರ ಆ ವಿಷಯಕ್ಕೆ.
ನೀವ ಕ್ಯಾಂಡಿಡೇಟ್ ಬಿಜೆಪಿ ಅನ್ನೋದು.
ನೀವು ಎಷ್ಟೇ ಪ್ರಶ್ನೆ ಕೇಳಿದ್ರು ಕೂಡ ಒಂದೇ ಉತ್ತರ, 2ನೇ ತಾರೀಕಿನವರೆಗೆ ನಾವು ಯಾವುದೇ ಹೆಸರನ್ನು ಹೇಳುವುದಿಲ್ಲ.
ಆಯ್ತು ಆಯ್ತು ಸ್ವಾಮೀಜಿ, ಸ್ವಾಮೀಜಿ, ಮಠಗಳು ಅಂದ್ರೆ
ಸ್ವಾಮೀಜಿ, ಹೆಸರು ಹೇಳೋದು ಬೇಡ್ರಿ. ನನ್ನ ಪ್ರಶ್ನೆ ಕ್ಲಿಯರ್ ಇದೆ.
ಅಂದ್ರೆ ಎಲ್ಲ ಸಮಾಜಗಳಿಗೆ ಲೇಸು ಬಯಸುವಂಥದ್ದು.
ನನ್ನ ಪ್ರಶ್ನೆ ಕ್ಲಿಯರ್ ಇದೆ.
ನೀವು ಸ್ಪಷ್ಟವಾಗಿ ಒಂದು ಬ್ರಾಹ್ಮಣ ಸಮಾಜವನ್ನ ಬಹಳ ದೂರ ಕೇಡಾಗಿ ಮಾತಾಡ್ತಾ ಇದ್ದೀರಿ ಸರ್, ಅದು ಎಷ್ಟು ಮಟ್ಟಿಗೆ ಸರಿ?
ಬಹುಶಃ ಒಂದು ನಿಮಿಷ, ಬಹುಶಃ ನೀವು ಈ ಪತ್ರಿಕಾಗೋಷ್ಠಿ ಕಡೆ ಗಮನ ಕೊಟ್ಟಿಲ್ಲ ಅಂತ ನಾ ಭಾವನೆ ಮಾಡ್ಕೋತೀನಿ. ಇಲ್ಲಿ ವ್ಯಕ್ತಿಯ ವ್ಯಕ್ತಿತ್ವವನ್ನು ವಿರೋಧಿಸ್ತಾ ಇದ್ದೇವೆ ಹೊರತಾಗಿ ನಾವು ಬೇರೆ ಏನನ್ನೂ, ಒಂದು ನಿಮಿಷ, ಇಲ್ಲಿನ್ನೂ ನನ್ನ ಕೈಗೆ ಹಾಳಿ ಇದೆ, ಅದು ವ್ಯಕ್ತಿಯ ವ್ಯಕ್ತಿತ್ವವನ್ನು ವಿರೋಧಿಸ್ತಾ ಇದ್ದೇವೆ ಹೊರತಾಗಿ ಸಮಾಜ ಅನ್ನುವಂಥ ಶಬ್ದವನ್ನು ನಾನು ಎಲ್ಲಾದರೂ ಬಳಸಿದ್ರೆ ಇಲ್ಲಿ ತಾವು ಓದ್ಕೋಬೋದು, ತಾವು ಫೋಟೋನು ಕೂಡ ತಗೋಬೋದು. ನಾವು ಒಂದು ನಿಮಿಷ, ನಾವು ಯಾವುದೇ ಸಮಾಜಗಳನ್ನು ವಿರೋಧ ಮಾಡುವ ಸ್ವಾಮಿಗಳಲ್ಲ. ಎಷ್ಟೋ ಜನ ಬ್ರಾಹ್ಮಣ ಸಮಾಜದವರು ನಮ್ಮನ್ನು ಮನೆ ಕರ್ಕೊಂಡೋಗಿ ಪೂಜಾ ಮಾಡಿಸ್ತಾರ, ಪ್ರಸಾದ ಮಾಡಿಸ್ತಾರ, ನಾವು ಅವ್ರನ್ನ ಕರ್ಕೊಂತೀವಿ. ನಾನು ಬಾಲೆಹೊಸೂರು ಮಠದ ಪರಿಪೂರ್ಣ ಅಧಿಕಾರವನ್ನು ಬ್ರಾಹ್ಮಣ ಸಮಾಜದವ್ರ ಕೈ ಕೊಟ್ಟೀನಿ. ಶಿರಹಟ್ಟಿ ಮಠದ ಅಧಿಕಾರದಲ್ಲಿ ಒಬ್ಬ ಬ್ರಾಹ್ಮಣರು ಕೂಡ ನಮ್ಮ ಮಠದ ಎಲ್ಲ ನಿರ್ಣಯಗಳಲ್ಲಿ ಇರ್ತಾರೆ. ಅಂದರೆ ನಾವು ಸಮಾಜದ ವಿರೋಧಿಗಳಲ್ಲ, ದಯವಿಟ್ಟು ಗಮನಿಸಬೇಕು. ನಾವು ಸಮಾಜವನ್ನು ಎಲ್ಲೂ ಕೂಡ ವಿರೋಧ ಮಾಡಿಲ್ಲ. ಆ ಸಮಾಜದೊಳಗಿನ ಆ ವ್ಯಕ್ತಿ, ಆ ಸಮಾಜದೊಳಗಿನ ಆ ವ್ಯಕ್ತಿನೂ ಅಲ್ಲ, ಆ ವ್ಯಕ್ತಿಯ ವ್ಯಕ್ತಿತ್ವ ಅರ್ಥಾತ್ ಅವರ ನಡೆ ಏನೈತಲ್ಲ, ಆ ನಡೆಯನ್ನು ವಿರೋಧ ಮಾಡುವ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಬಹಳ ಸ್ಪಷ್ಟವಾಗಿ ಹೇಳ, ಈಗಿರುವ ಕೇಂದ್ರ ಸರ್ಕಾರದ ವ್ಯಕ್ತಿಯ ಸಚಿವರ ವ್ಯಕ್ತಿತ್ವವನ್ನು ವಿರೋಧ ಮಾಡ್ತಾ ಇದ್ದೇವೆ.
ಇದು ಬಹಳ ಪ್ರಶ್ನೆ ಸರ ಇದು.
ಇದೆ. ಇಡೀ ನಾಡು ಮನಸ್ಸು ಮಾಡಿದರೆ 24 ತಾಸಿನಲ್ಲಿ ಒಬ್ಬನ ಬದಲಾವಣೆ ಮಾಡಿ ತೋರಿಸುವಂಥ ಶಕ್ತಿ ಕರ್ನಾಟಕದ ಮತದಾರರಿಗೆ ಪ್ರಜ್ಞೆ ಇದೆ. ಕೇವಲ 24 ತಾಸು. ಅವರಿಗೆ ಪ್ರಚಾರ ಬೇಡ, ಅವರಿಗೆ ಹಣ ಬೇಡ, ಅವರಿಗೆ ಹೆಂಡ ಬೇಡ, ಅವ್ರಿಗೆ ಏನೂ ಬೇಕಾಗಿಲ್ಲ. 24 ತಾಸಿನಲ್ಲಿ ವ್ಯಕ್ತಿಯನ್ನ, ಕ್ಷೇತ್ರವನ್ನು ಬದಲಾವಣೆ ಮಾಡುವ ಶಕ್ತಿ ಇಡೀ ಕರ್ನಾಟಕದ ಪ್ರತಿಯೊಂದು ಕ್ಷೇತ್ರಕ್ಕಿದೆ ಅಂತಕ್ಕಂತಹದ್ದನ್ನು ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು.
ಈಗ ಸ್ವಾಮೀಜಿ ಅವರಿಗೆ.